ಸರ್ವ ದೇವಾಲಯಗಳಲ್ಲಿ ಎಲ್ಲ ಹುನ್ನೂರು ಗ್ರಾಮದ ಗಣ್ಯಮಾನದಲ್ಲಿ ನಮಸ್ಕಾರ ಸಲ್ಲಿಸಿ, ಮಹಾದೇವಿ ಮಹಾಲಕ್ಷ್ಮಿ ಆದಂಥ ಮಹಾಲಕ್ಷ್ಮಿಗೂ ನಿಮಗೂ ಎಲ್ಲರಿಗೂ ನಮಸ್ಕಾರ ಸಲ್ಲಿಸಿ, ಇಂಥ ಮಹಾಲಕ್ಷ್ಮಿ ಪ್ರತಿಷ್ಠಾಪನೆ ಇಂಥ ಭೂಮಿ ಒಳಗೆ ಮಾಡೋದು ಸಹಜ ಮಾತಲ್ಲ. ಎಲ್ಲ ಮನೆ ಹೊಲ ಕಟ್ಟಿಸ್ತಾವೆ, ಆ ಸಹಿತ ಗುಡಿ ಮಠ ಕಟ್ಟಿಸೋ ಮಂದಿ ಭಾಳ ಕಡಿಮೆ. ನೀವು ಗುಡಿ ಕಟ್ಟಿಸಿ ಮಹಾಲಕ್ಷ್ಮಿ ಸ್ಥಾಪನೆ ಮಾಡಿ ಪ್ರತಿಷ್ಠಾಪನೆ ಮಾಡಿ ಪ್ರಾಣ ಪ್ರತಿಷ್ಠಾಪನಾಕ ನಮ್ಮ ಬಿಜಾಪುರ ಬಡ್ದಿಯವ್ರನ್ನ ಕರೆಸಿ ಆ ದೇವಿನ ಭಾಳ ಶಾಂತಿ ಮಾಡೈತಿ. ಆ ದೇವಿ ಭಾಳ ಶಾಂತಿ ಆಗ್ಯಾಳು. ಆ ದೇವಿಯಿಂದ ಮುಂಜಾನೆ ಕೆಂಪು ಸೀಸೆ ಉಟ್ಕೊಂಡ ಬಂಡಗನಿಗೆ ಬಂದಂಗೆ ಅನಿಸ್ತು. ಆಗ ನಾ ತಿಳ್ಕೊಂಡು ಭಾಳ ಜಾಗೃತ ಆಗ್ಯಾಳತ್ತ. ಅದಕ್ಕಾಗಿ ದೇವಿ ಭಾಳ ಜಾಗೃತ ಆಗ್ಯಾಳು. ಇದನ್ನ ಇನ್ನು ಮುಂದೆ ನಾವು ಆನೆ ಕಟ್ಟಿದಂಗೆ ಆತು. ಆನೆ ಮೇಯ್ಸೋದು ಹೆಂಗೆ ಅದನ್ನ ವಿಚಾರ ಮಾಡ್ಬೇಕು ನಾವು. ಆನೆ ಮೇಯ್ಸೋದು ಹೆಂಗಂತ ದಿವಸ ಪೂಜಾ ಪುನಸ್ಕಾರ ನೈವೇದ್ಯ ನಾವು ಸಾಧ್ಯ ಆದ ಮಟ್ಟಿಗೆ ಭಾಳ ಪ್ರಯತ್ನ ಮಾಡಿ ಮಳೆ ಹತ್ತಲಿ ಮಳೆಗಾಲ ಹತ್ತಲಿ ಬೇಕಾದ ಬ್ಯಾಸಲಿ ಬಿಸಿಲು ಹೊಡಿಲಿ ನಾವು ನೈವೇದ್ಯ ತಪ್ಪಿಸಬಾರ್ದು. ಆ ದೇವಿ ಹಸದ ಯಾರ ಮುಂದೆ ಹೇಳಬಾರ್ದು. ಅದಕ್ಕಾಗಿ ನಾವು ಗುಡಿ ಕಟ್ಟಿಸಿದ ಮೇಲೆ ಆನೆ ಕಟ್ಟಿದಂಗೆ, ಆನೆ ಅಂದ್ರೆ ಸಾಣದಲ್ಲ. ಆ ದೇವಿಗೆ ದಿವಸ ಪೂಜಾ ಊದುಬತ್ತಿ ಕಪ್ಪ ನಾವೇನು ನೈವೇದ್ಯ ಮಾಡಬೇಕು, ಜಲಕ ಭಾಳ ಪದ್ಧತಿಯಲ್ಲೇ ಮಾಡಿಸ್ಬೇಕು. ಈ ಭಾಗದಾಗ ನಾನು 1971ನೇ ಇಸ್ವೊಳಗೆ ಒಮ್ಮೆ ಹಾದು ಹೊಂಟೀನಿ. ಇಲ್ಲೇ ಗುಮುಖವತ್ತ ಮತ್ತು ಈ ದೇವಿ ಇಬ್ಬರು ಕೂಡಿ ಮಾತಾಡೋದು ನಾನು ನೋಡಿದ್ನಿ. ಆಗ ಸೈಕಲ್ ಮೇಲೆ ಹೊಂಟೀನಿ. ಈ ದೇವಿ ಭಾಳ ಜಾಗೃತ. 1971ನೇ ಇಸ್ವೊಳಗೆ ನಾ ಸೈಕಲ್ ಮೇಲೆ ಬಿಸಿಲಾಗ ಹಾದು ಹೋಗುವಾಗ ಈ ಇಬ್ಬರು ಮೂರು ಮಂದಿ ದೇವಾಲಯಗಳು ಗುಮುಖವಂತ ಭೂದೇವಿ, ಈಕಿ ಮಹಾಲಕ್ಷ್ಮಿ. ಅದಕ್ಕಾಗಿ ಇಬ್ಬರು ಭಾಳ ಜಾಗೃತ ಇದ್ದಂಥ ಜಾಗ ಇದು. ಹುಣ್ಣುವಾಗ ಏನು ಆಗು ಹೋಗಳನ್ನ ಅಥವಾ ಯಾವ ತುರುಗಲಿ ಜ್ವಾಳ ಕೇಳೋರು ಸಹಿತ ಈ ದೇವಿ ಕಾಯ್ತಿದ್ದಳು. ಅದಕ್ಕಾಗಿ ಈ ದೇವಿ ಬದಲ ನೀವು ಭಾಳ ಕಾಳಜಿ ತೊಗೊಂಡು ಹೊಂಟಸಿ ಇದರ ಪ್ರಕಾರ ನೀವು ಮಾತು ಮಾಡ್ತದವು. ಇದರ ಪ್ರಕಾರ ಕಾಳಜಿ ತೊಗೊಂಡ ನಿಮ್ಮ ನಿಮ್ಮ ಪಾಳೆ ಬಂದಾಗ ಪೂಜಾ ಪುನಸ್ಕಾರ ಭಾಳ ಕಾಳಜಿಲೇ ಮಾಡ್ಕೋತಾನೆ. ನಿಮ್ಮಲ್ಲಿ ಏನು ಬೇಕು ಅಂದ್ರೆ ನೀತಿದ್ರ ಈ ದೇವಿ ಅನುಕೂಲ ಆಗ್ತಾಳೆ. ನೀತಿ ಭಕ್ತಿನ ನೀವು ಮಾಡಬೇಕು. ಮಹಾಲಕ್ಷ್ಮಿ ಅಂದ್ರೆ ಸಣ್ಣಕ್ಕೆಲ್ಲ ಇಂಥ ಸೀಮೆ ಸೀಮೆಗೆ ಅಡವಿ ಒಳಗೆ ಎಲ್ಲ ಕಡೆ ವಸ್ತಿ ಇರೋ ಕಾರಣದಿಂದ ಆ ವಿಷ್ಣು ಪರಮಾತ್ಮ ಒಬ್ಬನ ಮೂಲ ಪುರುಷಿದ್ದು ಸಹಿತ ಇವನ್ನ ಅಲ್ಲಲ್ಲಿಗೆ ನಮ್ಮ ನಮ್ಮ ಜೀವನ ಕಾವಲಕ್ಕಾಗಿ ಆ ಪರಮಾತ್ಮ ಅಲ್ಲಲ್ಲೇ ಪ್ರತಿಷ್ಠಾಪನೆ ಮಾಡಿ ಅಲ್ಲಲ್ಲೇ ಅವನು ಸ್ಥಾಪನೆ ಮಾಡ್ಯಾನ. ಈ ದೇವಾಲಯಗಳೆಲ್ಲ ನಮ್ಮನ್ನು ಕಾಯಕ್ಕೆ ಹೊರತಾಗಿ ನಮ್ಮನ್ನು ಮೋಸ ಮಾಡೋ ಜನರನ್ನು ಹೋಳು ಮಾಡಿ ನಮ್ಮನ್ನು ಕಾಯುವಂಥ ಶಕ್ತಿ ಈ ಮಹಾಲಕ್ಷ್ಮಿಯಲ್ಲಿ ಐತಿ. ನೀವು ಹುಣ್ಣುವಾಗ ಇನ್ನೂ ಭಾಳ ಜನ ಗಿರಿಮಲ್ಲೇಶ್ವರ ಮಹಾದೇವ ಪುರಾಣ ಕೇಳಿಲ್ಲ. ನೀವು ಕಾಕು ವಿಚಾರ ಮಂದಿ ಬನ್ನ ಭಾಳ ಮಂದಿ ಅದಿಸಿ, ಅದಕ್ಕಾಗಿ ಚೀಟಿ ತಾಯ್ತ ಇವೆಲ್ಲ ಸುಳ್ಳದಾವು. ಮಹಾಲಕ್ಷ್ಮಿ, ವಿಷ್ಣು ಪರಮಾತ್ಮ, ಶಿವ, ವೆಂಕಟೇಶ ಎಲ್ಲ ಸತ್ಯದ. ಯಾವ ಸತ್ಯ ಐತಿ ಅದನ್ನ ಹಿಡ್ಕೊಂಡು, ಯಾವ ಅಸತ್ಯ ಐತಿ ಇದಕ್ಕೆ ನಾವು ಮಾಡ್ಕೋತ ಬಂದದೆವು. ಕಾಲ ಕಾಲೇ ಅವ್ರು ನಮ್ಮನ್ನು ಮೋಸ ಮಾಡ್ಕೋತ ಬಂದ, ಕಾಲ ಕಾಲೇ ನಾವು ಅವ್ರಿಗೆ ಮೋಸ ಹೋಗ್ಕೋತ ಹೊರತದೆವು. ಈ ಮಾನವ ಜನ್ಮ ಹಾನಿ ಮಾಡ್ಕೊಳಕತ್ತಿದೆವು. ಈ ಮಾನವ ಜನ್ಮ ಹಾನಿ ಮಾಡ್ಕೋಬೇಡ. ಹಿಂಗೆ ಗುಡಿ ಕಟ್ಟಿ ಮಹಾಲಕ್ಷ್ಮಿ, ಅಂಬಾಭವಾನಿ, ದುರ್ಗಾದೇವಿ ಯಾರನ್ನ ಸ್ಥಾಪನಾ ಮಾಡ್ಕೊಂಡು, ಶಿವಲಿಂಗ ಬಸವಣ್ಣ ಸ್ಥಾಪನಾ ಮಾಡ್ಕೊಂಡು, ನಿಮ್ಮ ಮನಸ್ಸಿನ ಗುಡಿ ಒಳಗೆ ಹೆಂಗೆ ಸ್ಥಾಪನಾ ಮಾಡ್ತೈತಿ ಹಂಗೆ ನಿಮ್ಮ ಮನ ಅನ್ನೋ ಮನೆಯೊಳಗೆ ಒಂದು ಗುಡಿ ಐತಿ. ಆ ಗುಡಿ ಒಳಗೆ ಸ್ಥಾಪನಾ ಮಾಡ್ಕೊಂಡು ಆ ಗುಡಿ ಒಳಗೆ ಅವ್ರು ಧ್ಯಾನ ಮಾಡ್ಕೋತ ಈ ಚೀಟಿ ಚಪಾತಿ ಮಾಟ ವಶೀಕರಣ ಮಂತ್ರವಾದಿಗಳನ್ನೆಲ್ಲ ಬಿಟ್ಟ ನೀವು ಬ್ರಾಹ್ಮಣ, ಜಂಗಮ, ಮುಲ್ಲಾ ಅನ್ನುವಂಥ ಅಂಶಕ್ಕೆ ಬದಲು ಭಕ್ತಿ ಇಟ್ಕೊಂಡು, ದೇವಾಲಯಗಳ ಬದಲು ನೀವು ಭಕ್ತಿ ಇಟ್ಕೊಂಡು ಹೋದ್ರೆ ನಿಮಗೇನಾಗ್ತದೆ? ಸುಗುಣದ ಸುಖನೂ ಆಕತಿ, ನಿರ್ಗುಣದ ಮುಕ್ತಿನೂ ಆಕತಿ ಅಂತ ಹೇಳಿ ಎಲ್ಲರಿಗೂ ನಮಸ್ಕಾರ.